ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತಗಳು ಅನ್ನೋ ಪಾಠದ ಅಭ್ಯಾಸ 7.1ರ 1ರಿಂದ 3ರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂದನೇ ಲೆಕ್ಕ, ಕೆಳಗಿನ ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ 3 ಲೆಕ್ಕ ಇದ್ದಾವೆ. ಈಗ ಮೊದಲನೇದು ಮಾಡ್ತಾ ಹೋಗೋಣ. 2, 3 ಮತ್ತು 4, 1 ಅಂತ ಇದೆ. ಇದನ್ನು ಎ ಬಿಂದು ಅಂತ ಕರೆಯೋಣ. ಇದನ್ನು ಎ ಬಿಂದು, ಇದನ್ನು ಬಿ ಬಿಂದು ಅಂತ ಕರೆಯೋಣ. ಇದನ್ನು ಇಲ್ಲಿ ಇದನ್ನು x1 ಅಂತ ಕರೆಯೋಣ, ಇದನ್ನು y1 ಅಂತ ಕರೆಯೋಣ, ಇದನ್ನು x2 ಅಂತ ಕರೆಯೋಣ, ಇದನ್ನು y2 ಅಂತ ಕರೆಯೋಣ. ಈಗ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ, ಇದನ್ನು ನಾವು AB ಅಂತ ಕೊಟ್ಟಿದ್ದೀವಿ. ಹಂಗಾಗಿ AB is equal to square root of x2 minus x1 whole square plus, ಇದು ನಿಮಗೆ ಬಾಹೆಟ್ ಆಗಬೇಕು, y2 minus y1 whole square. ಇದು ಸ್ಕ್ವೇರ್ ರೂಟು ಫುಲ್ ಇರಬೇಕು. ಈಗ is equal to ನೋಡಿ, ಸ್ಕ್ವೇರ್ ರೂಟ್ ಫಸ್ಟ್ ಬರ್ಕೊಳ್ಳೋಣ. x2 ಅಂತಂದರೆ ಏನು? x2 ಅಂತಂದರೆ 4 ಮೈನಸ್ x1 ಅಂತಂದರೆ 2, ಅದು ಹೋಲ್ ಸ್ಕ್ವೇರ್, ಪ್ಲಸ್ y2 ಅಂತಂದರೆ 1 ಮೈನಸ್ y1 ಅಂತಂದರೆ ಏನಿದೆ ನೋಡಿ, ಇಲ್ಲಿ 3 ಇದೆ, ಹಂಗಾಗಿ 3 ಹೋಲ್ ಸ್ಕ್ವೇರ್. ಈಗ ನೋಡಿ, 4ರಲ್ಲಿ 2 ಹೋದರೆ 2 ಸ್ಕ್ವೇರ್ ಪ್ಲಸ್ ನೋಡಿರಿ 3ರಲ್ಲಿ 1 ಹೋದರೆ 2 ಬರುತ್ತೆ. ಚಿಹ್ನೆ ಯಾವುದು ಅಂತಂದರೆ ದೊಡ್ಡ ಸಂಖ್ಯೆ 3 ಇದೆ, 3 ಪಕ್ಕ ಮೈನಸ್ ಇರೋದ್ರಿಂದ ಮೈನಸ್ 2 ಹೋಲ್ ಸ್ಕ್ವೇರ್ ಆಗುತ್ತೆ. ಈಗ ಸ್ಕ್ವೇರ್ ರೂಟ್ ಆಫ್ 2 ಸ್ಕ್ವೇರ್ ಅಂತಂದರೆ ಎಷ್ಟು? 4. ಇದು ನೋಡಿ ಮೈನಸ್ 2 ಇಂಟು ಮೈನಸ್ 2 ಕೊಡಿದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ 4 ಆಗುತ್ತೆ, ಹಂಗಾಗಿ 4 ಬರುತ್ತೆ. ಈಗ ನೋಡಿ 4 4 8. ಈಗ ಇದನ್ನು ಹೆಂಗೆ ಬರಿಬೋದಪ್ಪ ಅಂತಂದರೆ ನಾವು 8ನ್ನು ಸ್ಕ್ವೇರ್ ರೂಟ್ ಆಫ್ 4 ಎರಡಲೆ ಅಂತ ಬರಿಬೋದು. ಹೌದಾ? 4 ಎರಡಲೆ ಅಂತ ಬರೆದ್ರೆ ಇದು ನಮಗೆ ಗೊತ್ತಿದೆ, ನೀವು 8ನೇ ಕ್ಲಾಸಲ್ಲಿ ಕಲ್ತಿದ್ದೀರಿ. 4 ವರ್ಗ ಸಂಖ್ಯೆ ಅದು ಹೊರಗಡೆ ಬಂದಾಗ ವರ್ಗಮೂಲ ಆಗುತ್ತೆ, 2 √2 ಅಂತ ಬರಿಬೋದು. ಇದು ಏನು ಯೂನಿಟ್ ಅಥವಾ ಏಕಮಾನ ಅಂತ ಬರಿಬೋದು, ಯೂನಿಟ್ ಅಥವಾ ಏಕಮಾನ ಅಂತ ಬರಿಬೋದು. ಈಗ ಎರಡನೇ ಲೆಕ್ಕ ಇದು ಅಷ್ಟೇ. ಇದು ಎ ಬಿಂದು, ಇದು ಬಿ ಬಿಂದು, ಇದು x1, ಇದು y1, ಇದು x2, ಇದು y2. ನೋಡಿ ಈಗ ಇದರ ಸೂತ್ರ ಏನು? AB is equal to square root of x2 minus x1 whole square plus y2 minus y1 whole square.
ಈಗ AB is equal to x2 ಅಂತಂದ್ರೇನು? x2 ಅಂತಂದರೆ ನೋಡಿ ಇಲ್ಲೇನಿದೆ, x2 ಅಂತಂದರೆ -1, ಹೌದಾ? ನೆಕ್ಸ್ಟ್ ಈ ಮೈನಸ್ x1 ಅಂತಂದರೆ ಏನು? -5. ಸೊ ಹಂಗಾಗಿ -5 whole square plus y2 ಅಂತಂದರೆ ಏನು? y2 ಅಂತಂದರೆ 3 ಮೈನಸ್ y1 ಅಂತಂದರೆ ಏನು? 7. So whole square. ಈಗ ನೋಡಿ ಇದು -1, ನೋಡ್ರಿ ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ 5 whole square. ಇದು 7ರಲ್ಲಿ 3 ಹೋದರೆ 4, ಎಂಥ 4? -4 ಹೋಲ್ ಸ್ಕ್ವೇರ್ ಆಗುತ್ತೆ. ಈಗ ಸ್ಕ್ವೇರ್ ರೂಟ್ ನೋಡಿ 5ರಲ್ಲಿ 1 ಹೋದರೆ 4, ಹಂಗಾಗಿ 4 ಸ್ಕ್ವೇರ್. ಇಲ್ಲಿ -4 ಹೋಲ್ ಸ್ಕ್ವೇರ್ ಅಂತಂದರೆ ಪ್ಲಸ್ 4 ಬರುತ್ತದು, ಹಂಗಾಗಿ ಇದು ಸಹ 4 ಸ್ಕ್ವೇರ್ ಅಂತ ಬರ್ಕೊಂಬಿಡೋಣ ನಾವು. ಈಗ 4 ಸ್ಕ್ವೇರ್ ಅಂದರೆ 16 ಪ್ಲಸ್ ಇಲ್ಲೂ ಅಷ್ಟೇ 4 ಸ್ಕ್ವೇರ್ ಅಂದರೆ 16. ಈಗ ಎಷ್ಟಾಗತ್ತೆ? 32 ಆಗತ್ತೆ. ಈಗ 32ನ್ನು ಹೆಂಗೆ ಬರಿಬೋದು ನಾವು? ನೋಡಿ 16 ಎರಡಲೇ 32 ಅಂತ ಬರಿಬೋದು. ನಮಗೆ ಗೊತ್ತಿದೆ 16 ಒಂದು ವರ್ಗ ಸಂಖ್ಯೆ, ಅದು ಹೊರಗಡೆ ಬಂದಾಗ ಅದು ವರ್ಗಮೂಲ ಆಗುತ್ತೆ. ಹಂಗಾಗಿ 4 √2 ಏಕಮಾನ ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಮೂರನೇ ಲೆಕ್ಕ ಮಾಡೋಣ. ಇದು ಎ ಬಿಂದು, ಇದು ಬಿ ಬಿಂದು, ಇದು x1, ಇದು y1, ಇದು x2, ಇದು y2. ಈಗ ಸೂತ್ರ ಗೊತ್ತಿದೆ ನಮಗೆ, AB is equal to square root of x2 minus x1 plus y2 minus y1. ಈಗ x2 ಅಂತಂದರೆ ಏನು? x2 ಅಂತಂದರೆ minus a, next minus x1 ಅಂತಂದರೆ ಎ ಬಂತು, ಹಂಗಾಗಿ whole square plus y2 ಅಂತಂದರೆ ಮೈನಸ್ ಬಿ, y1 ಅಂತ ಮೈನಸ್ ಇದು, y1 ಅಂತಂದರೆ ಮತ್ತೆ ಬಿ ಬರುತ್ತೆ, ಇದು ಬಿ ಹೋಲ್ ಸ್ಕ್ವೇರ್. ಈಗ ಮೈನಸ್ ಎ ಮೈನಸ್ ಎ ಏನಾಗುತ್ತೆ? 2a ಆಯಿತು, 2a whole square plus minus b minus b ಇರೋದ್ರಿಂದ ಮೈನಸ್ 2b whole square ಆಯಿತು. ಈಗ ನೋಡಿ ಇದನ್ನು ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತೆ? 4a square ಆಯಿತು. ಸ್ಕ್ವೇರ್ ರೂಟ್ ಫಸ್ಟ್ ಬರ್ಕೊಳ್ಳೋಣ. ಇದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗೋದ್ರಿಂದ ಇದು 4b square ಆಯಿತು. ಈಗ ಇವೆರಡರಲ್ಲೂ ಕಾಮನ್ ಏನಿದೆ? 4 ಇದೆ. ಹಾಗಾಗಿ 4ನ್ನು ಹೊರಗಡೆ ತೆಗ್ದ್ಬಿಡೋಣ. ಹೊರಗಡೆ ತೆಗ್ದ್ಬಿಟ್ರೆ ಏನಾಯಿತು? 4 into a square plus b square. ನಮಗೆ 4 ಇದು ವರ್ಗ ಸಂಖ್ಯೆ ಅನ್ನೋದು ಗೊತ್ತು, ಹಾಗಾಗಿ ಇದು ಹೊರಗಡೆ ಬಂದರೆ ಏನಾಗುತ್ತೆ? 2 root of a square plus b square ಅನ್ನೋದು ಇದ್ರ ಉತ್ತರ. ಇಲ್ಲಿ ಏಕಮಾನ ಅಂತ ಬರೆದ್ಬಿಡೋಣ, ಏಕಮಾನ. ಇದು ಒಂದನೇ ಲೆಕ್ಕದ ಉತ್ತರ ಆಗಿದೆ.
ಎರಡನೇ ಲೆಕ್ಕ 0, 0 ಮತ್ತು 36, 15 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ನಿಮಗೀಗ ವಿಭಾಗ 7.2ರಲ್ಲಿ ಚರ್ಚಿಸಿದ ಎ ಮತ್ತು ಬಿ ನಗರಗಳ ನಡುವಿನ ಅಂತರವನ್ನು ಕಂಡುಹಿಡಿಬೋದು. 7.2ರಲ್ಲಿ ಏನಿತ್ತು, ಎ ಮತ್ತು ಬಿ ಎರಡು ನಗರ ಇದ್ವು, ಆ ನಗರಗಳ ನಡುವಿನ ದೂರವನ್ನು ಕಂಡುಹಿಡಿಬೋದೇ ಅಂತ ಕೊಟ್ಟಿದ್ದಾರೆ. ಫಸ್ಟ್ ನಾವೇನು ಮಾಡೋಣ, ಈ ಎರಡು ಏನು ಬಿಂದುಗಳಿದಾವೆ ಇದರ ದೂರವನ್ನು ಕಂಡುಹಿಡ್ಕೊಂಬಿಡೋಣ. ಹಂಗಾಗಿ ಇಲ್ಲಿ ಏನಾಗಿದೆ, ಎ ಏನಾಗಿದೆ, ಎ ಬಿ ಎ 0, 0 ಆಗಿರಲಿ, ಬಿ ಏನಾಗಿರಲಿ 36, 15 ಆಗಿರಲಿ. ಈಗ ನಾವೇನು ಮಾಡೋಣ, ಇದರ ದೂರವನ್ನು ಕಂಡುಹಿಡಿಯೋಣ. ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ AB is equal to square root of x2 minus x1 whole square plus y2 minus y1 whole square. ಇದನ್ನ ಏನಂತ ತಗೊಳ್ಳೋಣ, x1 ಅಂತ ಕರೆಯೋಣ, ಇದನ್ನು y1 ಅಂತ ಕರೆಯೋಣ, ಇದನ್ನು x2 ಅಂತ ಕರೆಯೋಣ, ಇದನ್ನು y2 ಅಂತ ಕರೆಯೋಣ. ಈಗ x2 ಅಂತಂದ್ರೆ ಏನು, 36 ಮೈನಸ್ x1 ಅಂತಂದರೆ 0 ಹೋಲ್ ಸ್ಕ್ವೇರ್ ಪ್ಲಸ್ y2 ಅಂತಂದ್ರೆ ಏನು 15, y1 ಅಂತಂದ್ರೆ ಏನು 0 ಹೋಲ್ ಸ್ಕ್ವೇರ್. ಈಗ ನೋಡಿ, 36ರಲ್ಲಿ 0 ಹೋದರೆ 36 ಬರುತ್ತೆ, ಹಂಗಾಗಿ 36 ಸ್ಕ್ವೇರ್ ಅಂತ ಬರೆಯೋಣ. ಇದು 15ರಲ್ಲಿ 0 ಹೋದರೆ 15 ಬರುತ್ತೆ, ಹಂಗಾಗಿ 15 ಸ್ಕ್ವೇರ್ ಅಂತ ಬರೆಯೋಣ. ಈಗ 36 ಸ್ಕ್ವೇರ್ ಅಂತಂದರೆ ಎಷ್ಟು, 36 36ಲೇ ಗುಣಿಸ್ಕೊಂಬಿಡೋಣ. ನೋಡಿ, 36 ಈ ಕಡೆ ಸೈಡಿಗೆ ಮಾಡ್ತೀನಿ, 36 36ಲೇ 6 36ಕ್ಕೆ 6 ದಸ್ಕ 3, 6 3 18 3 21, ಬಿಡಿ ಸ್ಥಾನನ ಬಿಡ್ತೀನಿ ನಾನು. 6 3 18 ದಸ್ಕ 1 3 3 9 1 10, ಇದು 6, ಇದು 9, ಇದು 2 1, ಅಲ್ಲಿಗೆ 1296 ಬರುತ್ತೆ. ಇನ್ನು 15ರದ್ದು ಗೊತ್ತಿದೆ ನಿಮಗೆ, ಗಟ್ಟು ಮಾಡಿದಿರಿ ಅಂದ್ಕೊಂಡಿದ್ದೀನಿ. 15 15 225. ಸೊ ಈಗ ಇವೆರಡನ್ನೂ ನಾವೇನು ಮಾಡೋಣ, ಟೋಟಲ್ ಕೂಡ್ಸೋಣ. 6 5 ಕೂಡಿದ್ರೆ 11, ದಸ್ಕ 1 9 1 10, 10 2 12, ದಸ್ಕ 1 2 1 3, 3 2 5, ನೆಕ್ಸ್ಟ್ 1, ಅಲ್ಲಿಗೆ ರೂಟ್ ಆಫ್ 1521 ಆಯಿತು. ಈಗ 1521 ಇದರ ವರ್ಗಮೂಲ ಬರುತ್ತಾ? ಇದ್ರದ್ದು ವರ್ಗ ಅಂದರೆ ಇದು ವರ್ಗ ಸಂಖ್ಯೆನಾ? ವರ್ಗ ಸಂಖ್ಯೆ ಇದ್ದರೆ ಇದರ ವರ್ಗಮೂಲ ಬರುತ್ತೆ. ಈಗ ನಾವೇನು ಮಾಡೋಣ, ಚೆಕ್ ಮಾಡೋಣ. ಇಲ್ಲಿ ಹೆಂಗೆ ಚೆಕ್ ಮಾಡ್ಬೋದು ನೋಡಿರಿ, 1521 ಇದರ ವರ್ಗಮೂಲವನ್ನು ನಾವು ಕಂಡುಹಿಡಿಯೋಣ. ಹಿಂಗೆ ಭಾಗಾಕಾರ ವಿಧಾನದಲ್ಲಿ ಇದನ್ನು 8ನೇ ಕ್ಲಾಸಲ್ಲಿ ಕಲ್ತಿದ್ದೀರಿ ನೀವು. ನೋಡಿ, ಎರಡು ಮನೆ ಆದ ನಂತರ ಎರಡೆರಡು ಮನೆ ಎಡಗಡೆಯಿಂದ ಎರಡೆರಡು ಮನೆ, ಇದು ಎರಡು ಕಡೆ ಎರಡು ಮನೆ, ಎರಡು ಮನೆಗೆ ಒಂದೊಂದು ಭಾಗ ಮಾಡಿದೆ ನಾನು. ಈಗ 15 ಬಂತು. 15 ಏನಿದೆ ಯಾವ ವರ್ಗ ಸಂಖ್ಯೆಗಳ ನಡುವೆ ಬರುತ್ತೆ ಅದು 15 ಅಂತಂದರೆ 4 ಸ್ಕ್ವೇರ್ ಮತ್ತು 3 ಸ್ಕ್ವೇರ್ ಇದರ ನಡುವೆ ಬರುತ್ತೆ. ಸೊ 3 ಸ್ಕ್ವೇರ್ 9 ಗೊತ್ತಿದೆ ನಮಗೆ, 4 ಸ್ಕ್ವೇರ್ 16 ಬರುತ್ತೆ, ಹೌದಾ? ಇವೆರಡರ ನಡುವೆ ಬರುತ್ತೆ ಇದು. ಹಾಗಾಗಿ ಇದರಲ್ಲಿ ಚಿಕ್ಕದು ಯಾವುದು 3, ಹಂಗಾಗಿ 3ನ್ನು ತಗೋಬೇಕು. ನೋಡಿ, 3ನ್ನು ತಗೊಂಡು ಇಲ್ಲೂ ಸಹ 3ನ್ನು ಮೇಲೆ ಹಾಕ್ಕೋಬೇಕು. ನೋಡಿ, 3 3 9. ನಾನು ಹೇಗೆ ಮಾಡ್ತಾಯಿದ್ದೀನಿ ನೋಡಿರಿ, 3 3 9. 8ನೇ ಕ್ಲಾಸಿಂದ ನೆನೆಸ್ಕೊಳ್ಳಿ, ಮರ್ತೋಗಿರ್ತೀರಿ ನೀವು. 3 3 9, 15ರಲ್ಲಿ 9 ಹೋದರೆ 6 ಉಳೀತು. ಇಲ್ಲಿ 3 ಇರೋದ್ರಿಂದ ಮತ್ತೆ 3 ಹಾಕ್ಕೋಬೇಕು ನಾವು. ಅಲ್ಲಿ 3 3 6 ಆಗುತ್ತೆ. ಈಗ ಈ ಗುಂಪು ಏನಿದೆ 21, ಇದನ್ನು ಕೆಳಗಿಳಿಸ್ಕೋಬೇಕು ನಾವು. 21ನ್ನು ಕೆಳಗಿಳಿಸ್ಕೊಂಡೆ. ಇಳಿಸ್ಕೊಂಡಾಗ ಇಲ್ಲಿ ಯಾವ ಸಂಖ್ಯೆ ನೀನು ಹಾಕ್ತೀಯೋ ನೆನ್ಪಿಟ್ಕೊಳ್ಳಿ, ಇಲ್ಲಿ ಯಾವ ಸಂಖ್ಯೆನ ಹಾಕ್ತೀಯೋ ಅದೇ ಸಂಖ್ಯೆನ ಇಲ್ಲಿ ಹಾಕಬೇಕು. ಹಾಕಿಬಿಟ್ಟು ಅದರಿಂದ ಗುಣಿಸಿದ್ರೆ 621 ಬರಬೇಕು. 621 ನಮಗೆ ಗೊತ್ತಿದೆ ನೋಡಿ, ಮ್ಯಾಕ್ಸಿಮಮ್ಮು 600 ಏನಾಕ್ಬೋದು ನಾವು, ಇಲ್ಲಿ ನಾವೇನಾದರೂ 5 ಹಾಕಿದ್ರೆ, ಯಾವುದು 5 ಹಾಕಿದ್ರೆ 65 ಐದಲೇ ಕಮ್ಮಿ ಬಂದುಬಿಡುತ್ತೆ, ಹೌದಾ? ಹಾಗಾಗಿ ಮತ್ತೆ ಒಂದೇ ಬರಬೇಕು, ನೆನ್ಪಿಟ್ಕೊಳ್ರಿ, ಅಲ್ಲಿ ಒಂದು ಬರಬೇಕು. ಯಾವ ಸಂಖ್ಯೆ ಹಾಕಿದ್ರೆ ಒಂದು ಬರುತ್ತೆ, ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಅದು ಒಂದು ಬರುತ್ತೆ. ಒಂದು ಹಾಕಿದ್ರೆ ನೋಡಿ, ಎಕ್ಸಾಂಪಲ್ 1 ಹಾಕ್ತೀನಿ ನಾನು, ಮೇಲೂ ಸಹ 1 ಹಾಕ್ತೀನಿ, ಒಂದ ಒಂದಲೇ 1 ಬಂದುಬಿಡುತ್ತೆ. ಆಗ 61 60 ಬಂದುಬಿಡುತ್ತೆ, ಅದು ಬರೋದಿಲ್ಲ. ಮತ್ತು ಯಾವ್ದು ಹಾಕೋಣ ನಾವು? 4 4 16, 3 3 9, 7 7 49, 1 ಬರ್ತಕ್ಕಂಥದ್ದು ಯಾವುದು? 9 9 ನೋಡಿ, 9 9 81. ಹಾಗಾಗಿ 9 ಹಾಕಿ ಚೆಕ್ ಮಾಡೋಣ ನಾವು. ನೋಡಿ, ಇದರಲ್ಲಿ 9 ಹಾಕ್ತೀನಿ ನಾನು. ಹಾಂ ನೋಡಿ, 9 9 81, ದಶಕ 8, 9 6 54, 54 8 62. ಸೊ ಬಂತು. ಸೊ 0 ಬಂದಾಗ ಇಲ್ಲಿ ಮೇಲೆ ಏನು ಉಳಿದಿರುತ್ತೋ ಅದೇ ಇದರ ವರ್ಗಮೂಲ. ಸೊ ಹಾಗಾಗಿ 39 ಇದರ ವರ್ಗಮೂಲ ಆಗುತ್ತೆ. ಇದೇನಿದು? ಏಕಮಾನಗಳು. ಬರೆಯೋಣ, 39 ಏಕಮಾನ. ಸೊ ಈಗ ನೋಡಿ, ಇಲ್ಲಿ ನಾವೇನು ಬರಿಬೋದು? ಎ ಮತ್ತು ಬಿ ನಗರಗಳ ನಡುವಿನ ಅಂತರವನ್ನು ಕಂಡುಹಿಡಿಬೋದೇ ಅಂತ ಕೇಳಿದರೆ ಹೌದು, ಕಂಡುಹಿಡಿಬೋದು ಅಂತ ಬರಿತೀನಿ. ಈ ಕಡೆದೆಲ್ಲ ಅಳಿಸ್ಬಿಡ್ತೀನಿ ನಾನು. ನೋಡಿ, ಈ ರೀತಿ ಬರಿಬೋದು. ಹೌದು, ಎ ಮತ್ತು ಬಿ ನಗರಗಳ ನಡುವಿನ ಅಂತರವನ್ನು ಕಂಡುಹಿಡಿಯಬಹುದು ಅಂತ ಬರೆದ್ರೆ ಎರಡನೇ ಲೆಕ್ಕ ಮುಗ್ದಂಗಾಗತ್ತೆ. ಈಗ ಮೂರನೇ ಲೆಕ್ಕ, 1, 5, 2, 3 ಮತ್ತು -2, -11 ಎಂಬ ಬಿಂದುಗಳು ಸರಳ ರೇಖಾಗತವಾಗಿದ್ದಾವೆ ಎಂದು ನಿರ್ಣಯಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಸರಳ ರೇಖಾಗತ ಅಂತಂದರೆ ಒಂದೇ ಲೈನ್ ಮೇಲೆ ಇವು ಬಿಂದುಗಳು ಬಂದಿದ್ದಾವ ಅಂತ. ಉದಾಹರಣೆ, ಇದು ಎ ಅಂತ ತಗೊಳ್ಳೋಣ, ಎ ಬಿಂದು, ಹೌದಾ? ಇದು 1, 5, ಹೌದಾ? ಈಗ ತೋರಿಸ್ತೀನಿ ನಿಮಗೆ. ಇದು ಬಿ ಅಂತ ತಿಳ್ಕೊಳ್ಳಿ. ಬಿ ಅಂದರೆ ಇದು 2, 3. ನೆಕ್ಸ್ಟ್ ಇದು ಸಿ ಅಂತಂದರೆ ಇದು -2, 11. ಹಿಂಗೆ ಒಂದೇ ಲೈನಲ್ಲಿ ಇದ್ದರೆ ಒಂದೇ ಉತ್ತರ ಬರಬೇಕು. ಈಗ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಗೊತ್ತಿದೆ ನಮಗೇನು? X root of x2 minus x1 whole square plus y2 minus y1 whole square. ಈಗ ಫಸ್ಟು ಎ ಬಿ ತೆಗೆದುಕೊಳ್ಳೋಣ. ಎ ಬಿ ಅಂದರೆ ಈ ಎರಡು ಬಿಂದುಗಳು, ಹೌದಾ? ಎ ಬಿ ಎರಡು ಬಿಂದು. ಸೂತ್ರದ ಪ್ರಕಾರ x2 ಅಂತಂದರೆ ಇದ್ರಾಗ ಯಾವುದು? x2 ಅಂತಂದರೆ ಈ ಕಡೆ ಬಿದು, ಹೌದಾ? 2 ಮೈನಸ್ ಇದು x1 ಅಂತಂದರೆ ಇದು ಯಾವುದು? ಫಸ್ಟ್ ಒನ್ನು 1 whole square plus y2 ಅಂತಂದರೆ ಇದು 3, 3 ಮೈನಸ್ y1 ಅಂತಂದರೆ 5 ಹೋಲ್ ಸ್ಕ್ವೇರ್. ಈಗ ನೋಡಿ, ಎರಡರಲ್ಲಿ ಒಂದು ಅಂದರೆ 1 ಸ್ಕ್ವೇರ್. ನೆಕ್ಸ್ಟು ಇಲ್ಲಿ ನೋಡ್ರಿ, 5ರಲ್ಲಿ 3 ಅಂದರೆ -2, ಯಾಕಂದರೆ 5ಕ್ಕೆ ಮೈನಸ್ ಇದೆ, ಹಂಗಾಗಿ -2 ಹೋಲ್ ಸ್ಕ್ವೇರ್. ಸೊ ಇಲ್ಲಿಗೆ 1 ಸ್ಕ್ವೇರ್ ಅಂದರೆ 1 ಪ್ಲಸ್ 2 ಮೈನಸ್ 2 ಸ್ಕ್ವೇರ್ ಅಂದರೆ 4. ಅಲ್ಲಿಗೆ ಇದೇನು ಬಂತು? √5 ಬಂತು. √5 ಏಕಮಾನ, √5 ಏಕಮಾನ. ಈಗ ನಾವೇನು ಮಾಡೋಣ? ಬಿ ಸಿ ಕಂಡುಹಿಡಿಯೋಣ. BC is equal to, ಅದು BC direct ಮಾಡ್ತಾಯಿದ್ದೀನಿ, ನನ್ನ ಸೂತ್ರ ಆಗ್ತಾ ಇಲ್ಲ. ಇದ್ರಾಗ x2 ಅಂದರೆ ಯಾವುದು? x2 ಅಂತಂದರೆ -2, -2 ಮೈನಸ್ x1 ಅಂತಂದರೆ ನೋಡಿ ಯಾವುದು? ಇದು 2 ಹೋಲ್ ಸ್ಕ್ವೇರ್ ಪ್ಲಸ್ ಇದು ನೋಡಿರಿ, ಇದು ಮೂರನೇ ಬಿಂದು -2 -11 ಇದೆ, ನಾನು ಇಲ್ಲಿ ಮೈನಸ್ ಬಿಟ್ಟಿದ್ದೆ, -2 -11. ಈಗ ಇದು ನೋಡಿ ಯಾವುದು? y2 ಅಂತಂದರೆ ಏನು? -11 ನೆಕ್ಸ್ಟ್ y1 ಅಂತಂದ್ರೆ ಏನು? y1 ಅಂತಂದರೆ -3 ಹೋಲ್ ಸ್ಕ್ವೇರ್. ಈಗ -2 -2 ಕೂಡಿದ್ರೆ -4 ಹೋಲ್ ಸ್ಕ್ವೇರ್ ಆಯಿತು. ಪ್ಲಸ್ -11 ಮತ್ತು -3 ಕೂಡಿದ್ರೆ -14 ಹೋಲ್ ಸ್ಕ್ವೇರ್ ಆಯಿತು. ಈಗ -4 ಹೋಲ್ ಸ್ಕ್ವೇರ್ ಅಂತಂದರೆ 16 ಬರುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಪ್ಲಸ್ ಈಗ 14 14 196, ಮೈನಸ್ ಇರೋದ್ರಿಂದ ಅದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಈಗ ನೋಡಿ ಎರಡು ಕೂಡ 6 6 12, ದಶಕ 1, ಅಲ್ಲಿಗೆ 10 10 1 11 ಆಯಿತು. ಇಲ್ಲಿ 1 1 2, 212 ಬಂತು. 212 ಯಾವುದೇ ವರ್ಗ ಸಂಖ್ಯೆ ಅಲ್ಲ, ಹಂಗಾಗಿ ಇದಿಷ್ಟೇ ಏಕಮಾನ ಅಂತ ಬರೆಯೋಣ. ಏಕಮಾನ ಅದು BC, ಇದು BC is equal to 212 ಬಂತು. ಈಗ ಈ ಕಡೆ ಮಾಡೋಣ, ಉಳಿದಿರ್ತಕ್ಕಂಥದ್ದು ಯಾವುದು? AC ಕಂಡುಹಿಡಿದು ಬಿಡೋಣ ಇವೆರಡು AC, ಹೌದಾ? AC is equal to ಈಗ ಇದರಲ್ಲಿ ಫಸ್ಟು ನೋಡಿ y2 ಅಥವಾ ಫಸ್ಟು x2, x2 ಅಂತಂದರೆ -2, ಕರೆಕ್ಟಾ? -2. x1 ಅಂತಂದರೆ -1 whole square. Next y2, y2 ಅಂತಂದರೆ ಅದು -11, ಮೈನಸ್ y1 ಅಂತಂದರೆ 5 ಹೋಲ್ ಸ್ಕ್ವೇರ್. ಈಗ -2 -1 ಕೂಡಿದ್ರೆ -3 ಹೋಲ್ ಸ್ಕ್ವೇರ್ ಪ್ಲಸ್ ನೋಡಿ -11 -5 ಕೂಡಿದ್ರೆ -16 ಬರುತ್ತೆ, -16 ಹೋಲ್ ಸ್ಕ್ವೇರ್ ಆಗುತ್ತೆ. ಈಗ -3 -3 ಹೋಲ್ ಸ್ಕ್ವೇರ್ ಇರೋದ್ರಿಂದ ಅದೇನಾಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿ 9 ಆಗುತ್ತೆ. ಇನ್ನು -16 ಅಂದರೆ 16 16 256. ಇವೆಲ್ಲ ಗಟ್ ಮಾಡಿದಿರಿ ಅಂದ್ಕೊಂಡಿದ್ದೀನಿ ನಾನು. ಈಗ ಏನು ಮಾಡ್ಬೋದು, 9 ಮತ್ತು 256ನ್ನು ಕೂಡಿದ್ರೆ 265 ಬಂತು. 265 ಏಕಮಾನ, 265 ಏಕಮಾನ. ಇಲ್ಲಿ ನೋಡಿ ಏನಾಗಿದೆ, ಅದು ಯಾವುದು ಅಂತಂದರೆ ಈ ಬಿಂದುಗಳು ಸರಳ ರೇಖಾಗತವೇ ಅಂತಂದರೆ ಸರಳ ರೇಖಾಗತ ಆಗಿರಲಿಕ್ಕೆ ಒಂದು ನಿಯಮ ಇದೆ. ಏನಪ್ಪ ಅಂತಂದರೆ ಇಲ್ಲಿ AB plus BC ಇವೆರಡೂ ಸೇರ್ಕೊಂಡು ACಗೆ ಸಮ ಆಗಿರಬೇಕು. ನೆನ್ಪಿಟ್ಕೊಳ್ಳಿ. ಯಾಕೆ ಅಂತಂದರೆ ಒಂದೇ ಸರಳ ರೇಖೆ ಇದ್ದಾವೆ ಅಂತಂದರೆ ಇವೆರಡನ್ನೂ ಕೂಡಿದ್ರೆ ಇದು ಬರಬೇಕು. ಸೊ ಹಂಗಾಗಿ ಇಲ್ಲಿ AB ಏನು ಕೊಟ್ಟಿದ್ದಾರೆ, AB ಏನು ಬಂತು ನೋಡಿ, ಇಲ್ಲಿ AB ಇಲ್ಲಿ √5 ಬಂತು, ಕರೆಕ್ಟಾ? ಪ್ಲಸ್ BC ಏನು ಬಂತು, BC 212 ಬಂತು, 212 ಬಂತು. ಈಗ AC ಏನಿದೆ, AC ಏನು ಬಂತು, 265 ಬಂತು, √265 ಬಂತು. ನೋಡಿ √5 ಪ್ಲಸ್ √12 is equal to 212 is equal to √265ಕ್ಕೆ ಸಮ ಆಗುತ್ತಾ? ಇಲ್ಲ, ಸಮ ಆಗೋದಿಲ್ಲ. ಸೊ ಹಾಗಾಗಿ ಈ ಬಿಂದುಗಳು ಏನಂತ ಬರೆಯೋಣ, ಈ ಬಿಂದುಗಳು ಸರಳ ರೇಖಾಗತ ಅಲ್ಲ, ಸರಳ ರೇಖಾಗತ ವಲ್ಲ ಅಂತ ಬರೆದ್ರೆ ಇಲ್ಲಿಗೆ ಲೆಕ್ಕ ಮುಗ್ದಂಗಾಗತ್ತೆ.